ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ತಾಂಡ್ಯ ಕೈಗಾರಿಕಾ ಪ್ರದೇಶದ ಚಿಯರ್ಸ್ ಬೀರಾ ಕಾರ್ಖಾನೆಯಲ್ಲಿ ಭೂಮಿ ಕಳೆದುಕೊಂಡ ರೈತ ಮಕ್ಕಳಿಗೆ 8 ತಿಂಗಳಿಂದ ಪಿಎಫ್ ಕೊಡದ ಕಾರಣ ಪಿಎಫ್ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ಕ್ರಮ ವಹಿಸುವಂತೆ ದೂರು ನೀಡಲಾಯಿತು. ಮುಖ್ಯ ಅಧಿಕಾರಿಗಳಿಗೆ ದೂರನ್ನ ಸಲ್ಲಿಸಿ ರೈತ ಮುಖಂಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಘು ಮಾತನಾಡಿ, ದುಡಿದಂತಹ ಕಾರ್ಖಾನೆಯಲ್ಲಿ ಮಾಲೀಕರು ಪಿಎಫ್ ವಂಚನೆ ಮಾಡಿರೋರ ವಿರುದ್ಧ ದೂರನ್ನ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಹಲವು ಕಾರ್ಮಿಕರು ಸೇರಿದಂತೆ ಮಂಜುನಾಥ್, ಎಸ್ ಬಾಲಪ್ಪ, ಎಸ್ ಮಂಜುನಾಥ್, ಮಹೇಶ ಇವರೆಲ್ಲ ಪಿಎಫ್ಗಳು ಪೆಂಡಿಂಗ್ ಇದ್ದು, ಈ ಕೂಡಲೇ ಹಣ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿ ಕಚೇರಿ ಮುಂಭಾಗದಲ್ಲಿ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಮನವಿ ಸಲ್ಲಿಸಲಾಯಿತು. ವರದಿ ಕುಮಾರ್.
ಇದು ಕಾರ್ಮಿಕ ಭವಿಷ್ಯ ನಿಧಿ ಇಲಾಖೆ PF office. ಒಂಥರ ಗುಮ್ಮನ್ ತೋರ್ಸಾಕಿದೆ ಇರೋದು. ನಂಜನಗೂಡು ತಾಲೂಕು ಚಿಕ್ಕೈಚತ್ರ ಹೋಬಳಿ ಅಡಕನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಚಿಯರ್ಸ್ ಬೀರ ಕಾರ್ಖಾನೆಯವರು ಒಂದೂವರೆ ವರ್ಷದಿಂದ ESI PF ಅಲ್ಲಿ ಕಟ್ತಾ ಇಲ್ಲ. ಇಲ್ಲಿ ಅಧಿಕಾರಿಗಳು ದನ ಮೇಯಿಸ್ತಾ ಇದಾರೋ ಇಲ್ಲ ಕರ್ತವ್ಯ ನಿರ್ವಹಿಸ್ತಾ ಇದಾರೋ ಗೊತ್ತಿಲ್ಲ. ಇವ್ರೇನ್ ಮಾಡ್ತಾರ ಅಥವಾ ಅವ್ರು ಕೊಡ್ತಕ್ಕಂಥ ಲಂಚ ಇಸ್ಕೊಂಡು ಏನಾದ್ರು ಇವ್ರು ಸುಮ್ಮನಿದ್ದಾರ? ಒಂದೂವರೆ ವರ್ಷದಿಂದ ಇವ್ರು ಏನ್ ಮಾಡ್ತಾ ಇದಾರೋ ನೋಡಿ. ಇಲ್ಲಿ ಬಂದು ನಾವು ಇಲ್ಲ ಬ್ರಿಟಿಷ್ನವ್ರ ಕಾಲದಲ್ಲಿ ಗುಲಾಮರು ನಿಂತಿದ್ರಲ್ಲ, ಆ ರೀತಿಯಾಗಿ ನಿಲ್ಲಿಸೋರ. ಇಲ್ಲಿ ಅಧಿಕಾರಿಗಳನ್ನ ಇನ್ನೂ ಭೇಟಿ ಮಾಡಿಸಿಲ್ಲ. ಈ ಕೂಡಲೇ ಆ ಕಾರ್ಖಾನೆಗೆ ಬೀಗ ಹಾಕಂತ ಕೆಲಸ ಮಾಡಬೇಕು ಮತ್ತು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಇವತ್ತಿಂದನೇ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿಯನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಇರ್ತಕ್ಕಂಥ ಯಾರೋ ಅವಿವೇಕಿ PF ಅಧಿಕಾರಿ ಅವರೇ, ನೀವೇನ್ರಿ ಮಾಡ್ತಾ ಇದ್ದೀರಾ ಅಧಿಕಾರಿಗಳೇ? ಒಂದೂವರೆ ವರ್ಷದಿಂದ ಕಾರ್ಮಿಕರ ಭವಿಷ್ಯದ ಜೊತೆ ಆ ಕಾರ್ಖಾನೆಯವರು ಚೆಲ್ಲಾಟ ಆಡ್ತಾವ್ರೆ. ನೀವು ಕಣ್ಣು ಮುಚ್ಚಿ ಕೂತಿದ್ದೀರಾ? ನಮ್ಮ ತೆರಿಗೆ ದುಡ್ಡಿನಿಂದ ನೀವು ಸಂಬಳ ತಗೋತಿದ್ದೀರಿ. ನಿಮಗೊಂದು ಕಾರು, ನಿಮಗೆ AC chair, fan, ಮತ್ತೆ TA DA ಎಲ್ಲಾನು ತಗೊಂಡು ನೀವು ಮಜಾ ಮಾಡ್ಕೊಂಡು ಇಲ್ಲಿ ಕೂತಿದ್ದೀರಿ. ಕಾರ್ಮಿಕರು ಮಾತ್ರ ಅವರು ಸಾಯ್ಬೇಕಾ? ನೀವೇನ್ ಮಾಡ್ತಾ ಇದ್ದೀರಾ ಅಂತಕ್ಕಂಥ ಮಾತನ್ನು ನಾನು ಕೇಳ್ತಾ ಇದ್ದೀನಿ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿ ಹೊರಗಡೆ ಬಂದು ಇದಕ್ಕೆ ಸಮಜಾಯಿಷಿ ಕೊಟ್ಟು ಮತ್ತೆ ಆತನ ಮೇಲೆ ಈ ಕೂಡಲೇ ಕ್ರಮ ವಹಿಸಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಇಮ್ಮಾವ್ ರಘು. ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ನಿಂತ್ಬೇಕಂತ ಇಲ್ಲ, ನಮ್ಮ ಟ್ರೆಡಿಷನ್ ಇದೆ, ನಾವು ಬರಂಗಿಲ್ಲ ಅಲ್ಲಿಗೆ. ಇವನ್ ನಂಜನಗೂಡಲ್ಲೇ ಇರಲಿ.
ಆಯ್ತಾ? ಹಾಗಾದ್ರೆ ಇದು ಎಲ್ಲೆಲ್ಲಿಗೆ ಬರುತ್ತೆ? ಹಾಗಾದ್ರೆ ಈ ಆಫೀಸು ಎಲ್ಲೆಲ್ಲಿಗೆ ಬರುತ್ತೆ?
ನಿಂತ್ಬೇಕಂತ ಇಲ್ಲ, ನಮ್ಮ ಟ್ರೆಡಿಷನ್ ಇದೆ, ನಾವು ಬರಂಗಿಲ್ಲ ಅಲ್ಲಿಗೆ. ಇವನ್ ನಂಜನಗೂಡಲ್ಲೇ ಇರಲಿ.
ಆಯ್ತಾ? ಹಾಗಾದ್ರೆ ಇದು ಎಲ್ಲೆಲ್ಲಿಗೆ ಬರುತ್ತೆ? ಹಾಗಾದ್ರೆ ಈ ಆಫೀಸು ಎಲ್ಲೆಲ್ಲಿಗೆ ಬರುತ್ತೆ?